ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ನನ್ನ ಕ್ಷೇತ್ರದ ಜನತೆಗಾಗಿ ನಾನು ಹೋರಾಟ ಮಾಡಲು ಸದಾ ಸಿದ್ಧ. ಹಣ ವಂಚನೆಯ ಘಟನೆಯ ಬಗ್ಗೆ ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ ಸಿಡಿಮಿಡಿ. ಹರಪನಹಳ್ಳಿ ತಾಲೂಕಿನ ಹೊಸಕೋಟೆಯ ಸಹಕಾರಿ ಸಂಘದಲ್ಲಿ ನಡೆದಿದೆ ಎನ್ನಲಾದ ಹಣ ವಂಚನೆಯ ಪ್ರಕರಣ ಈಗ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ದುಡಿದು ತಿನ್ನುವ ರೈತರು, ಕಾರ್ಮಿಕರ ಸಣ್ಣ ಸಣ್ಣ ಉಳಿತಾಯಗಳು ಕಷ್ಟದ ಕಾಲಕ್ಕೆ ನೆರವಿಗಿರಲಿ ಅಂತ ಸಹಕಾರಿ ಸಂಘಗಳಲ್ಲಿಟ್ಟರೆ ಅಲ್ಲೂ ವಂಚಕರದೇ ಕಾಟ. ಹರಪನಹಳ್ಳಿ ತಾಲೂಕಿನ ಹೊಸಕೋಟೆ ಸಹಕಾರಿ ಸಂಘ ಈಗ ಸುದ್ದಿಗೆ ಗ್ರಾಸವಾಗಿದೆ. ಅಲ್ಲಿನ ಕಿಸಾನ್ ಸಭಾದ ಮುಖಂಡರು, ಕಾರ್ಯಕರ್ತರು, ಠೇವಣಿದಾರರು ವಂಚಕ ಭೀಮಪ್ಪ ಎಂಬುವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಕಿಸಾನ್ ಸಭಾದ ನೇತೃತ್ವದಲ್ಲಿ ಪ್ರತಿಭಟನೆ ದಿನದಿಂದ ದಿನಕ್ಕೆ ಬಿರುಸು ಪಡೆದುಕೊಂಡಿದೆ. ಸಹಕಾರ ಸಂಘದವರು ವ್ಯಕ್ತಿಯೊಬ್ಬನ ಭ್ರಷ್ಟಾಚಾರ ಪ್ರಕರಣವನ್ನು ಇಲ್ಲಿಯವರೆಗೆ ಬೆಳೆಯಲು ಬಿಟ್ಟಿದ್ದು ತಪ್ಪು ಎಂಬುದನ್ನು ಈಗಲಾದರೂ ಅವರು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಯಾರೋ ಮಾಡಿರುವ ತಪ್ಪಿನಿಂದಾಗಿ ಸಹಕಾರಿ ಸಂಘವನ್ನು ಸಾರ್ವಜನಿಕರು ಗುಮಾನಿಯಿಂದ ನೋಡುವಂತಾಗಿದೆ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕಲ್ವಾ? ನಿಧಾನವಾಗಿ ಹೋರಾಟಕ್ಕೆ ವಿವಿಧ ಮುಖಂಡರುಗಳ ಬೆಂಬಲ ಸಿಗುತ್ತಿರುವುದು ಒಳ್ಳೆಯ ಬೆಳವಣಿಗೆ. ಜಗಳೂರಿನ ಮಾಜಿ ಶಾಸಕರಾದ ಎಸ್ ವಿ ರಾಮ ರಾಮಚಂದ್ರಪ್ಪನವರು ಕಿಸಾನ್ ಸಭಾದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಬೆಂಬಲ ನೀಡಿದ್ದಾರೆ. ಮಾತ್ರವಲ್ಲ, ನನ್ನ ಕ್ಷೇತ್ರದ ಜನರಿಗೆ ಅನ್ಯಾಯವಾದರೆ ಸಹಿಸುವುದಿಲ್ಲ ಎಂಬ ಎಚ್ಚರಿಕೆಯನ್ನು ನೀಡಿದ್ದಾರೆ. ಈಗ ಪ್ರಕರಣಕ್ಕೆ ಮತ್ತಷ್ಟು ಬಲ ಬಂದಂತಾಗಿದೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿರುವ ಮಾಜಿ ಶಾಸಕರು ಘಟನೆಯ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಘಟನೆ ಖಂಡನೀಯ. ಹೊಸಕೋಟೆಯಲ್ಲಿ ಧರಣಿ ಕುಳಿತರೆ ವಂಚನೆಗೆ ಒಳಗಾದ ಯಾವ ರೈತರಿಗೂ ನ್ಯಾಯ ಸಿಗುವುದಿಲ್ಲ. ಬದಲಾಗಿ ಜಿಲ್ಲಾಧಿಕಾರಿ ಕಚೇರಿ ಮತ್ತು ಬಿ ಡಿ ಸಿ ಸಿ ಬ್ಯಾಂಕಿನ ಪ್ರಧಾನ ಕಚೇರಿ ಮುಂದೆ ಧರಣಿ ನಡೆಸೋಣ ಎಂದು ಅವರು ತಿಳಿಸಿದ್ದಾರೆ. ಯಾವುದೇ ಕೆಲಸವಿದ್ದರೂ ಅದನ್ನು ಬಿಟ್ಟು ನಿಮ್ಮೊಡನೆ ನಾನು ಕೈ ಜೋಡಿಸುತ್ತೇನೆ. ದಿನಾಂಕ ನಿಗದಿ ಮಾಡಿ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡೋಣ ಎಂದು ಜಗಳೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ ಗುಟುರು ಹಾಕಿದ್ದಾರೆ. ತಾಲೂಕಿನ ಹೊಸಕೋಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಭ್ರಷ್ಟಾಚಾರ ಮತ್ತು ಅವ್ಯವಹಾರವನ್ನು ಖಂಡಿಸಿ ಅಖಿಲ ಭಾರತ ಕಿಸಾನ್ ಸಭಾ, ರೈತಪರ ಸಂಘಟನೆ ಮತ್ತು ಠೇವಣಿ ಪಿಗ್ಮಿ ಸಾಲಗಾರರು, ರೈತರು ಸೇರಿ ನಡೆಸಿದ ನಿರಂತರ ಹೋರಾಟ ನಾಲ್ಕನೇ ದಿನಕ್ಕೆ ಮುಂದುವರೆದ ಪರಿಣಾಮ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಅವರು ಮಾತನಾಡುತ್ತಿದ್ದರು. ನೀವು ಸೊಸೈಟಿ ಮುಂದೆ ಧರಣಿ ಕುಳಿತರೆ ನಿಮ್ಮ ಸಮಸ್ಯೆ ಬಗೆಹರಿಯದು. ಒಗ್ಗಟ್ಟಾಗಿ ಸೊಸೈಟಿಯ ಕೇಂದ್ರ ಕಚೇರಿ ಮುಂದೆ ಧರಣಿ ನಡೆಸಿದರೆ ಮಾತ್ರ ಸೂಕ್ತ ಪರಿಹಾರ ಸಿಗುವುದು. ನಿಮ್ಮ ಧರಣಿಗೆ ನಾನು ಸಹ ಕೈ ಜೋಡಿಸುತ್ತೇನೆ. ಜಿಲ್ಲಾಧಿಕಾರಿ ಸೇರಿ ಬಿ ಡಿ ಸಿ ಸಿ ಬ್ಯಾಂಕಿನ ಎಲ್ಲರ ಎಲ್ಲ ಅಧಿಕಾರಿಗಳನ್ನು ಒತ್ತಾಯಿಸಿ ಕೇಳೋಣ ಎಂದು ಅವರು ಭರವಸೆ ನೀಡಿದ್ದಾರೆ. ನೀವು ಹೊಸಕೋಟೆಯಲ್ಲಿ ಧರಣಿ ಕುಳಿತರೆ ಏನು ಪ್ರಯೋಜನವಿಲ್ಲ. ಎಲ್ಲ ಒಪ್ಪುವುದಾದರೆ ನಾನೇ ಸ್ವತಃ ಈ ಧರಣಿಯ ನೇತೃತ್ವ ವಹಿಸಿ ನ್ಯಾಯ ಸಿಗುವ ಹಾಗೆ ನಿಮ್ಮ ಜೊತೆ ಕೈ ಜೋಡಿಸುತ್ತೇನೆ. ದಯಮಾಡಿ ಧರಣಿ ನಿಲ್ಲಿಸಿ ಎಂದು ರೈತರ ಮತ್ತು ವಂಚನೆಗೊಳಗಾದ ರೈತರ ಮನವೊಲಿಸಿ ಹಿಂದಿನ ಆಡಳಿತ ಮಂಡಳಿಯ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ರೈತರ ಹಣ ದುರ್ಬಳಕೆ ಮಾಡಿದವರಿಗೂ ಮಾಡಿದವರು ಎಂದಿಗೂ ನೆಮ್ಮದಿಯಿಂದ ಇರುವುದಿಲ್ಲ ಎಂದು ಅವರು ವಿಷಾದ ಕೂಡ ವ್ಯಕ್ತಪಡಿಸಿದ್ದಾರೆ. ತಾಲೂಕು ಸಹ ಕಾರ್ಯದರ್ಶಿ ಕಾಮ್ರೇಡ್ ಬಳಿಗನೂರು ಕೊಟ್ರೇಶ ಮಾತನಾಡಿ, ನಾವು ಕೂಡ ನಿಮಗೆ ನ್ಯಾಯ ಸಿಗುವವರೆಗೂ ನಿಮ್ಮ ಜೊತೆ ನಿಲ್ಲುತ್ತೇವೆ. ವಂಚನೆಗೆ ಒಳಗಾದ ಎಲ್ಲ ರೈತರ ಪರವಾಗಿ ನಿಲ್ಲುತ್ತೇವೆ. ಕೂಡಲೇ ರೈತರ ಪಿಗ್ಮಿ ಮತ್ತು ಠೇವಣಿ ಹಣ ಹಿಂತಿರುಗಿಸದಿದ್ದಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ Madihalli Bommalingappa, D Basavaraj, H Nagappa, Kotreshappa, Tumbigere Vanajakshamma, Renusiddappa, Shivanna Budyal, Kotresh, Kenchanagouda, M Bana M K Banakar, Basappa, Ningappa Banakar, Kenchappa, Kabballi Ramesh, ಗ್ರಾಮ ಪಂಚಾಯತಿ ಸದಸ್ಯ D Nagaraj, Keregudihalli D Danappa, M Basavaraj, hotel Siddappa, Malleshappa, Angadi Veereshappa ಸೇರಿ ರೈತರು ಹಾಜರಿದ್ದರು. ರೈತರ ಹಣ ದುಡ್ಡನ್ನು ತಿಂದವರು ಎಂದಿಗೂ ಉದ್ಧಾರವಾಗಿಲ್ಲ. ಅಲ್ಲದೆ ರೈತರ ಹಣ ಯಾರು ದುರುಪಯೋಗ ಪಡಿಸಿಕೊಂಡಿದ್ದಾರೋ ಹೊಸಕೋಟೆ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಕಣ್ಮುಚ್ಚಿ ಕುಳಿತಿರುವುದು ಖಂಡನೀಯ. ಕಾಮ್ರೇಡ್ ಸಂತೋಷ್. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಟ್ಟು ನಾಲ್ಕುನೂರು ರೈತರು ಕಟ್ಟಿದ್ದ ಠೇವಣಿ, ಪಿಗ್ಮಿ ಹಣ ಸೇರಿದಂತೆ ನಾಲ್ಕು ಕೋಟಿಗೂ ಹೆಚ್ಚಿನ ಹಣ ಹಗರಣವಾಗಿದೆ. ನ್ಯಾಯಕ್ಕಾಗಿ ಹೋರಾಡುವ ರೈತರನ್ನು ಹತ್ತಿಕ್ಕುವ ಪ್ರಯತ್ನ ನಡೆದಿದೆ. ಕಾಣದ ಕೈಗಳು ಏನೇ ಷಡ್ಯಂತ್ರ ನಡೆಸಿದರೂ ನಾವು ನ್ಯಾಯ ಸಿಗುವವರೆಗೂ ಪ್ರತಿಭಟನೆಯಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. ಮುಂದಿನ ದಿನಗಳಲ್ಲಿ ಬಿಡಿಸಿಸಿ ಬ್ಯಾಂಕಿನ ಕೇಂದ್ರ ಕಚೇರಿ ಮುಂದೆ ಧರಣಿ ನಡೆಸುತ್ತೇವೆ. ಕಾಮ್ರೇಡ್ ಸಂತೋಷ್ ಅವರ ಮಾತು. ಗುಡಿಹಳ್ಳಿ ಹಾಲೇಶ್, ಅಖಿಲ ಭಾರತ ಕಿಸಾನ್ ಸಭಾದ ಜಿಲ್ಲಾ ಸಂಚಾಲಕರು ಮಾತನಾಡಿ, ನಾನು ಕೇವಲ ಒಬ್ಬ ಹೋರಾಟಗಾರನಾಗಿ ರೈತರೊಂದಿಗೆ ಇರುತ್ತೇನೆ. ಧರಣಿಯಲ್ಲಿ ಎಲ್ಲ ವಂಚನೆಗೆ ಒಳಗಾದ ರೈತರು ಭಾಗವಹಿಸಿ ಸಂಬಂಧಿಸಿದ ದರೋಡೆಕೋರರಿಗೆ ಶಿಕ್ಷೆ ಆಗುವ ಹಾಗೆ ಮಾಡುತ್ತೇವೆ. ನನ್ನ ಸ್ವಂತ ಖರ್ಚಿನಲ್ಲಿ ಓದು ವಾಹನ ಮಾಡುತ್ತೇನೆ. ರೈತರಿಗೆ ನ್ಯಾಯ ಸಿಗುವವರೆಗೂ ಹೊಸಪೇಟೆಯಲ್ಲೇ ನನ್ನ ಕ್ಷೇತ್ರದ ರೈತರೊಂದಿಗೆ ಹೋರಾಟ ಮಾಡುತ್ತೇನೆ. ನಮಸ್ತೆ.
ತಡೆಗಟ್ಟಿರ್ತಕ್ಕಂಥ ಕೋತಿಗಳು ಯಾವುವು? ಅದು ಶಾಸಕಾಂಗನ ಇರಲಿ, ಕಾರ್ಯಾಂಗನ ಇರಲಿ, ನ್ಯಾಯ ಇದ್ರೊಳಗಿರ್ಲಿ, ಅವು ಯಾವುವು ಅನ್ನೋದನ್ನ ಇವತ್ತು ನಾವು ಹುಡುಕ್ಬೇಕಾಗಿದೆ. ಇದು ಈ ಸಮಾಜ ಈ ಸಮಾಜದೊಳಗಿರ್ತಕ್ಕಂಥ ಈ ಬೇರುಗಳನ್ನು ನಾವು ಬೇರ್ ಸಮೇತ ಕಿತ್ತು ಹಾಕಿದಾಗ, ಭ್ರಷ್ಟಾಚಾರದ ಬೇರುಗಳನ್ನ ಬೇರ್ ಸಮೇತ ಕಿತ್ತು ಹಾಕಿದಾಗ ಮಾತ್ರ ಒಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡ್ಲಿಕ್ಕೆ ಆಗ್ತದೆ. ನಮ್ಗೆ ಗೊತ್ತಾಗ್ತದೆ, ಇಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕಳೆದ ನಾಲ್ಕು ದಿನದಿಂದ ಇದು ಒಂದು ಪ್ರಕರಣ ಬೇರೆ ಬೇರೆ ಆಯಾಮಗಳನ್ನು ಪಡೆದು, ಮೊದಲಿಗೆ ಜೆರಾಕ್ಸ್ ಇದ್ದಿದ್ದನ್ನ ಒರಿಜಿನಲ್ ತರ್ರಿ, ಆಮೇಲೆ ಆ ದಾಖಲೆ ಕೊಡ್ರಿ, ಇವ್ರಿಗೆ ದೂರ್ ಕೊಡ್ರಿ, ಅವ್ರು ಮಾಡ್ರಿ, ಇವ್ರು ಮಾಡ್ರಿ. ಅರೆ, ನಿಮ್ ಕಣ್ಣಿಗೆ ಕಾಣ್ತಾ ಇದೆ. ಇವತ್ತು ಆ ಮನುಷ್ಯ ಅಷ್ಟೆಲ್ಲ ಏನು ಮಾಡ್ತಾ ಇದ್ದಿದ್ದು ಇವತ್ತು ಇಲ್ಲಿ ಕೆಲಸ ಮಾಡ್ಬೇಕಾಗಿತ್ತು. ಇವತ್ತು ಅವ್ನು ಇಲ್ಲಿ ಕೆಲಸ ಮಾಡ್ದ ತಲೆ ಮರೆಸ್ಕೊಂಡು ಹೋಗಿದಾನಂದ್ರೆ ಅವನನ್ನು ಹುಡುಕಿ ತಾನೊಂದು ಜನರಿಗೆ ನ್ಯಾಯ ಕೊಡಿಸ್ಬೇಕಾಗಿರ್ತಕ್ಕಂಥದ್ದು ಜವಾಬ್ದಾರಿ ಎಲ್ಲರಿಗೂ ಆಗಿರ್ತದೆ.
ಮುಖ್ಯವಾಗಿ ಕಾರ್ಯಾಂಗದೊಳಗಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಎಲ್ಲರಿಗೂ ಜವಾಬ್ದಾರಿ. ಇಲ್ಲಿ ಬಂದು ನಮ್ಮ ನಾಯಕರು ಹೇಳಿದಂತೆ ಮನವಿ ಪತ್ರನ ಸ್ವೀಕರಿಸಿ ಕಣ್ಣೊರೆಸ್ಕೊಂಡು ಹೋಗ್ತಕ್ಕಂಥದ್ದಲ್ಲ, ನಮ್ಮಷ್ಟೇ ಜವಾಬ್ದಾರಿ ನಿಮಗಿಂತ ಹೆಚ್ಚಿರ್ತದೆ. ಒಂದು ಸಹಕಾರಿ ಸಂಘ ಸರಿಯಾದ ರೀತಿಯಾಗಿ ಕರ್ತವ್ಯ ನಿರ್ವಹಿಸಿ ಜನರ ಏನು ಸಂಕಷ್ಟಗಳಿಗೆ ಪೂರಕವಾಗಿರ್ತಕ್ಕಂಥ ಒಂದು ಆರ್ಥಿಕ ಸಬಲೀಕರಣಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿತ್ತು. ಅದು ಇವತ್ತು ಆ ಜನರ ಹಣವನ್ನೇ ಲೂಟಿ ಮಾಡ್ತದೆ ಅಂದ್ರೆ ಇಡೀ ಸರ್ಕಾರ ಸಹಕಾರಿ ವ್ಯವಸ್ಥೆಗೆ ಇವರು ದ್ರೋಹ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದನ್ನ ಎಲ್ಲಾ ವಲಯದ ಜನರು ಅದನ್ನ ಗಮನಿಸಬೇಕು, ಮುಖ್ಯವಾಗಿ ಆಡಳಿತ ವಲಯದಲ್ಲಿರ್ತಕ್ಕಂಥವ್ರು. ಈ ಒಳಗೆ ಯಾರೇ ಎಷ್ಟೇ ದೊಡ್ಡ ಬೆಂಬಲಿತವಾಗಿ ನಿಂತು ತಪ್ಪಿಸೋ ಪ್ರಯತ್ನಗಳನ್ನು ಮಾಡಿದಷ್ಟು ನಾವು ಮತ್ತಷ್ಟು ಬಲವಾಗಿ ಈ ಪ್ರತಿಭಟನೆಯನ್ನ ಮುಂದುವರಿಸಬೇಕು. ಹಾಗೆ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಿ ಎಲ್ಲಾ ಪ್ರಶ್ನೆ ಒಂದೇ ಬಾರಿಗೆ ಹಿಡಿದು ಸರಿಯಾದ ಶಿಕ್ಷೆಯನ್ನು ಕೊಡಿಸಿದಾಗ ಮಾತ್ರ ಮುಂದೆ ಇಂತಹ ಒಂದು ಘಟನೆಯನ್ನ ಘಟಿಸ್ಲಿಕ್ಕೆ ಘಟಿಸುವಾಗ ಎಚ್ಚೆತ್ಕೊಂಡಿರ್ತಾರೆ. ಅಂತದೊಂದು ಹೋರಾಟಕ್ಕೆ ನೀವಾಗ್ಲೇ ಮುಂದಾಗಿದ್ರಿ. ಈ ಹೋರಾಟದ ಯಶಸ್ಸಿಗೆ ಆಗ್ಬೇಕು ಅಂದ್ರೆ ಕನಿಷ್ಠ ನ್ಯಾಯವನ್ನ ನಾವು ಕೇಳ್ತಾ ಇದೀವಿ. ಅದಕ್ಕೆ ಎಲ್ಲಾ ವಲಯದೊಳಗಿರ್ತಕ್ಕಂಥ ಜನರ ಪೂರಕವಾಗಿ ಸಹಕರಿಸಬೇಕು. ಏನೊಂದು ಟೆಂಟ್ ಹಾಕಿದರೆ ಒಂದ್ ಹತ್ತು ಜನ ಬಂದು ಕೂತ್ಕೊಳ್ತಾರೆ, ಸುಮ್ಮನೆ ಎದ್ದು ಹೋಗ್ತಾರೆ ಅಂತಕ್ಕಂಥದ್ದಲ್ಲ. ಇದು ಯಾಕಂದ್ರೆ ಸಹನೆಯ ಕಟ್ಟೆ ಒಡಿಬಾರ್ದಂತೆ, ಅಂದ್ರೆ ಬಡವರ ಸಿಟ್ಟು ಕಟ್ಟೆಗೆ ಬರದಂತೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಆಡಳಿತ ವರ್ಗದಲ್ಲಿ ಇರ್ತದೆ. ಇದನ್ನ ಬಹಳ ಸೂಚಕವಾಗಿ ಹೇಳ್ತಾ ಇದೀವಿ ನಾವು. ಅದನ್ನ ಸರಿಯಾದಾಗಿ ನೀವು ಇಟ್ಕೊಂಡು ರೈತರನ್ನ, ಕಾರ್ಮಿಕರನ್ನ, ದುಡಿಯುವ ವರ್ಗದ ಜನರನ್ನ, ಶೋಷಿತ ಸಮುದಾಯದ ಜನರನ್ನ ಅವ್ರಿಗೆ ನ್ಯಾಯವನ್ನು ಒದಗಿಸುವಂತ ಕೆಲಸಗಳನ್ನ ನೀವು ಮಾಡ್ಬೇಕು.
ಹೋಗೋಣ.
ಹ್ಞೂ.
ಹೋರಾಟ ಒಂದೇ ಬಂತು. ನಮ್ಮ ಮಾಲೇಶ್ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ, ಜನಗಳಿಗೆ ಎಚ್ಚರಿಸಿದ್ದಾರೆ. ಒಳ್ಳೇದಾಗ್ಲಿ, ನಿಮಗೆ ನ್ಯಾಯ ಸಿಗಲಿ ಅಷ್ಟೇ.
ಹ್ಞೂ.
ಹೋರಾಟ ಏನ್ ಮಾಡೋದು?
ಯಾವತ್ತೂ ಕೂಡ ಇವ ಈ ಭಾಗದ ಎಲ್ಲ ಆ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸ್ಪಂದಿಸ್ತಾ ಇರ್ತೀವಿ. ಯಾವತ್ತೂ ನಿಮ್ಮ ಈ ಭಾಗದ ರೈತರು ಎಲ್ಲರೂ ನಿಮ್ ಜೊತೆಗೆ ಇರ್ತೀವಿ, ನಮ್ ಜೊತೆಗೆ ನೀವು ಇರ್ತೀರಿ ಅಂತೇಳಿ ಹೇಳ್ತಾ, ಬಂದು ನಮಗೆಲ್ಲ ಧೈರ್ಯ ತೆಗೆದುಕೊಳ್ತಾ ನಮ್ಮ ಮತ್ತೊಮ್ಮೆ ಮೊಗದೊಮ್ಮೆ ನಮ್ಮ ಜನಪ್ರಿಯ ಮಾಜಿ ಶಾಸಕರಿಗೆ ಆ, ಒಂದು ಕ್ರಾಂತಿಕಾರಿ ಧನ್ಯವಾದಗಳನ್ನ ತಿಳಿಸ್ತದೆ. ಇಂಕಿಲಾಬ್ ಜಿಂದಾಬಾದ್.
ಈಗ ನಾನು ರಾಮಚಂದ್ರ ಅಂತಂದೇಳಿ ನಾನು ನನಗೆ ಎಕ್ಸ್ ಎಮ್ ಎಲ್ ಎ ನನ್ನ ಹತ್ರ ಬಂದಿರ್ತೀವಿ, ಏನಂದ್ರೆ ಎಮ್ ಎಲ್ ಎ ಅಂತ ಬಂದಿರ್ತೀವಿ ಆಯ್ತು ತಾನೆ?
ಅದೇ. ಹೌದು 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 ಹೌದು.
ಅದಕ್ಕೆ ಯಾರು ಜವಾಬ್ದಾರರು? ನಾನು ಜವಾಬ್ದಾರ. ಅದಕ್ಕೆ ಸೊಸೈಟಿ ಜವಾಬ್ದಾರಿ, ನಮ್ಮ ಡಿ ಸಿ ಸಿ ಬ್ಯಾಂಕ್ ಜವಾಬ್ದಾರಿ. ಅವರು ಅದಕ್ಕೆ ಅಂತ ಆಚೆ ತಗೊಂಡು ಅವ್ರು ತಗೊಳ್ಳಿ, ಅವ್ನು ಮೊಲ ಮನೆ ರಿಕವರಿ ಅವ್ರು ಮಾಡ್ಕೊಳ್ಳಿ, ನಾವು ಮಾಡೋಕ್ಕಾಗತ್ತ ರೈತರು?
ಹ್ಞೂ ರೀ.
ಮತ್ತೆ
ಅದಕ್ಕೆ ನಮಗೆ ಮೊನ್ನೆ ಏನಂದ್ರೆ, ನೀವು ಕಂಪ್ಲೀಟ್ ಮಾಡಿ ಬಾಡಿ ಅಂತಂದ್ರಲ್ಲ, ನೀವು ಬಾಡಿಗೆ ಗಮನ ಕೊಟ್ರೆ ಮಲ್ಲೇಶ್ ಅಂದ್ರೆ ನಮ್ಮ ಬಾಡಿಗೆ ಕಂಪ್ಲೀಟ್ ಕೊಡ್ರಿ ಅಂತಂದ್ರೆ ಕಂಪ್ಲೀಟ್ ಮಾಡಿ ಇವತ್ತು
ಅದಕ್ಕೆ ಫಸ್ಟ್
ಮಾಡ್ಯಾರ ಮಾಡ್ಯಾರ
ಮಾಡೇವಣ್ಣ. ನಾವು ಏನು ಕಂಪ್ಲೀಟ್ ಮಾಡ್ಬೇಕು ಅದು ಮಾಡಿ ಬಂದೇವಿ.
ಫ್ರಾಡ್
ಯಪ್ಪ ಹಾಂ ಎಲ್ಲ ಡೀಟೇಲ್ ಪೂರ್ತಿ ಬರ್ದವಣ್ಣ ಎಲ್ಲ ಬರೆದು ಕಂಪ್ಲೀಟ್ ಮಾಡಿ ಎಫ್ I R ಮಾಡಕ್ಕೆ ರೆಡಿ ಮಾಡಿ ಡಿಗ್ರಿ ಡಿಗ್ರಿ ಜೆರಾಕ್ಸು,
ಡೀಟೇಲ್ ಎಲ್ಲ ಎಲ್ಲ ಪಿನ್ ಟು ಪಿನ್ ಬರೆದು, ಸುಮಾರು ಎರಡು ಪೇಜಿ ಅದನ್ನೆಲ್ಲ ಬರೆದು, ಆಮೇಲೆ ಬಾಂಡ್ಗಳು ಜೆರಾಕ್ಸು, ಎಫ್ ಡಿ ಜೆರಾಕ್ಸು, ಆಮೇಲೆ ಏನು ಇದು audit report, bank statement ಎಲ್ಲ ಕೊಟ್ಟು ಬಂದೆ ಸರ್.
bank statement, ಅವ್ ಆಧಾರ ಮೇಲೆ ಅವ್ರು ಏನು ಮುಂದೆ ತೀರ್ಮಾನ ತಗೊಂತ ತಗೊಳ್ಳಿ, ಆಮೇಲೆ ಬ್ಯಾಂಕ್ನವ್ರಿಗೆ ಕೊಡು.
ಎಲ್ಲ ಕೊಟ್ಟಿದ್ದಾರೆ ಸರ್. ಅವ್ರೀಗ ಪೊಲೀಸ್ನವ್ರು ಏನು ಹೇಳಿದ್ರು ಅಂದ್ರೆ ಸರ್, ಒಂದು ಲಕ್ಷ ಗಟ್ಟಲೆ ಇದ್ದಿದ್ರೆ ನಾವು ನಮ್ಮ ಉಸಿಲಿಗೆ ಮಾಡ್ತಿದ್ವಿ, ಕೋಟಿ ವ್ಯವಹಾರ ಸಿ ಒ ಡಿಗೆ ಕಳಿಸ್ತೀವಿ ಸರ್.
ನಮಗೆ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ರೂಪಾಯಿ ನನಗೆ ಕಾಂಟ್ರಾಕ್ಷನ್ ಕೊಟ್ಟೈತಿ.
ಎಲ್ಲ ಬರ್ತಾರೆ ಅವರ ತನಿಖೆ ತನಿಖೆ ಮಾಡಿ. ಇದು ಮಾಡ್ತಾರೆ. ಆಮೇಲೆ ಡಿ ಆರ್ ಬಂದರು ಸರ್, ಹೋದ ವಾರ ಹರಪನಹಳ್ಳಿ ಸಿಕ್ಕಿದ್ರು ನನಗೆ. ಅವ್ರಿಗೆ ಹೇಳಿದ್ರು, ಅವ್ನಿಗೇನು ಅಸತ್ಯ ಐತಿ, ಅವ್ನು ಸ್ವಲ್ಪ ಪೈಸೆ ಇದು ಮಾಡಿ ಅದ್ರ ಮೇಲೆ ನಾವು ಇದು ಮಾಡಿ. ಈ ಎರಡು ವರ್ಷ ತಗೊಂಡ್ ಬೇಕಾದ್ರೆ ಮಾರಿರಲ್ಲ ಅವನು.
ಕ್ರಮ ತಗೊಂಡು
ಎರಡು ವರ್ಷದೊಳಗೆ ಏನೈತೆ ಅವ್ನು ವ್ಯವಹಾರ ಮಾಡಿದ, ತಗೊಂಡು ಮಾರಿರ್ಬೋದು ಅವನು, ಮಾರಿದ ಚಿಂತಿಲ್ಲ. ಅಸೆಟ್ ಎಲ್ಲ ಕಲೆಕ್ಟ್ ಮಾಡ್ಕೊಡಿ ಅಂದ್ರೆ ಅದನ್ನು ಇವರೆಲ್ಲ ಕಲೆಕ್ಟ್ ಮಾಡಿದ್ರೆ ಅದನ್ನು ಕೊಟ್ಟಿದ್ದಾರೆ ಸರ್.
ಕಲೆಕ್ಟ್ ಮಾಡ್ತಾರೆ, ನಾವು ಕಲೆಕ್ಟ್ ಮಾಡ್ಯಾರ.
ಕೆ ಆರ್ ಮುಟ್ಟಿಸಿದ್ದೇವೆ ಅದನ್ನು.
ಮೋಸ ಮಾಡಿದ್ರೆ ಚೆನ್ನಾಗಿ ಗೊತ್ತೈತೆ. ಅವ್ರು ಮಾಡೋದಷ್ಟೇ. ಇವತ್ತು ಎನ್ಕ್ವೈರಿ ಏನು ಇಲ್ಲಿ ಅದಾರ ಪೊಲೀಸರು, ಅವರು ಅವರು ಎಫ್ ಐ ಆರ್ ಹಾಕ್ತಾರೆ, ಒಮ್ಮೆ ಪರ್ಮಿಷನ್ ತಗೊಂತಾರೆ, ಬರ್ತಾರೆ, ಹೋಗ್ತಾರೆ, ಅವರು ಕರೀತಾರೆ. ಇಲ್ಲ ಅವ್ರು ಬೇಡ ಅಂತಲೇ ಬೇಕಾದ್ರೆ ಬೇರೆ ಯಾರ್ದಾರು ಇನ್ನೊಬ್ರಿಗೆ ಯಾರ್ಯಾರ ಡಿ ಎಸ್ ಪಿ ಯಾರು ವಹಿಸ್ಬೋದು. ಅದು ಇದು ಲಾಂಗ್ ಪ್ರೋಸೆಸ್.
ಹೌದು ಸರ್, ಹೌದು ಸರ್.
ಹೌದು.
ಅದು ನಿಮಗೆ ಇಲ್ಲ, ನಮ್ಮ ರೈತರಿಗೆ ಉಪಯೋಗ ಆಗಲ್ಲ.
ತಕ್ಷಣ ನ್ಯಾಯ ಸಿಗಲ್ಲ.
ನ್ಯಾಯ- ತಕ್ಷಣ ನ್ಯಾಯ ಸಿಗೋದಿಲ್ಲ. ಅವ್ರು ಮಾಡ್ತಾರೆ, ಅವನ್ನ ಅರೆಸ್ಟ್ ಮಾಡ್ತಾರೆ, ಒಳಗಾಗ್ತಾರೆ, ಅದು ಬೇರೆ ವಿಚಾರ. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ, ಕೋರ್ಟ್ ಅವರಿಗೆ ಜೈಲು ಕೊಡ್ಬೋದು, ಅವ್ನು ಏನು ಜಾಮೀನು ಕೊಡ್ಬೋದು, ಜೈಲಾರ ಆಗ್ಬೋದು.
ಹೌದು.
ಅದರಿಂದ ಅದನ್ನ ಬೇಡ. ನಾವು ಡಿ ಸಿ ಬ್ಯಾಂಕ್ ನೋಡಪ್ಪ, ನಾವು ಬ್ಯಾಂಕ್ ಅಂತ ತಂದು ಕೊಟ್ಟಿರೋದು. ಇದು ನಿಮ್ಮ ತಪ್ಪು, ನಮ್ದಲ್ಲ. ಅಲ್ಲಿ ನೌಕರ ಏನು ಮಾಡೋದಂತಂದ್ರೆ ನೀವು ನೋಡ್ಬೇಕಾಯ್ತು, ನಮ್ಗೆ ಗೊತ್ತಿಲ್ಲ. ನಿಮ್ಮನ್ನು ನಂಬಿ ನಾವು ಈ ಸೊಸೈಟಿ ಒಳಗೆ ಕೊಟ್ಟಿರೋದು, ನಮ್ಮ ದುಡ್ಡು ಕೊಡ್ಬೇಕಷ್ಟೇ. ಇಷ್ಟು ವಾದ ಬಿಟ್ಟು ಬೇರೆ ಮ- ಮಾಡಂಗಿಲ್ಲ. ನೀವು ಒಬ್ಬ ಪೊಲೀಸ್ ಮೇಲೆ ಜಾಸ್ತಿ ಒತ್ತಡ ಹಾಕಿದ್ರೆ ಏನು ಮಾಡ್ತಾರೆ ಅವರು?
ಅಲ್ಲ, ಕಂಪ್ಲೇ ಅದ ಮತ್ತೆ ಒಟ್ಟ ಕಂಪ್ಲೇಂಟ್ ಆಗಿದ್ದಲ್ಲಲ್ರಿ.
ಅದು ಅವ್ರು ಕಂಪ್ಲೇಂಟ್ ಏನು, ಅದು ಒಳ್ಳೆ ಕೆಲಸ ಮಾಡಿದೆ.
ಆ, ಒಳ್ಳೆ ಕಂಪ್ಲೇಂಟ್. ಆಮೇಲೆ ಕಂಪ್ಲೇಂಟ್ ಆದ್ಮೇಲೆ ಇದು ನಾವು ಇವತ್ತಿಗೆ ನಾವು ಇದು ಇದಾಗಲ್ಲ. ಈ ಕಂಟಿನ್ಯೂ ಅದು ಅದು ಅವ್ರಿಗೆ ಜನರಿಗೆ ದುಡ್ಡು ಕೊಡೋವರೆಗೆ ಕೊಡೋಣ ನಿರಂತರವಾಗಿ. ಈಗ ಇಲ್ಲಿ ಸದ್ಯ ಕಂಪ್ಲೇಂಟ್ ಆಗೋವರೆಗೆ ಈಗ ನಾವು ಇವತ್ತು ತೀರ್ಮಾನ ಮಾಡಿ ಇದು ಮಾಡ್ತೀವಲ್ಲ ಹೋರಾಟದ್ದು. ಈಗ ಕಂಪ್ಲೇಂಟ್ ಆಗಿಲ್ಲ, ಜನರ ನ್ಯಾಯನ ಕೊಟ್ಟದ್ದು.
ಅಲ್ಲಲ್ಲ, ಅಲಸೆ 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 ಅಣ್ಣವ್ರು ಹೇಳೋದೇನು?